ಎಲ್ರಿಗೂ ನಮಸ್ಕಾರ ರೀ. ನಿನ್ನೆ ರಾತ್ರಿ ನಾನು ದೋಸೆ ಹಿಟ್ಟು ನೆನೆ ಹಾಕಿದ್ದಿಲ್ಲ, ಅದಕ್ಕೆ ಇವತ್ತು ಬೆಳಗ್ಗೆ ನನ್ನ ಮಗ ಎದ್ದ ತಕ್ಷಣ ದೋಸೆ ಬೇಕಮ್ಮ ಅಂತ ಕೇಳಿದಾರೆ. ಅದಕ್ಕೆ ನಾನು ಏನು ಮಾಡಬೇಕು ಅಂತ ತಿಳಿಲಾರ್ದೆ ತಟ್ಟಂತ ಇದೊಂದು ದೋಸೆ ಹೊಳೀತು. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಎರಡು ಕಪ್ಪಷ್ಟು ಮೈ ಅಕ್ಕಿ ಹಿಟ್ಟು, ಒಂದು ಕಪ್ನಷ್ಟು ಗೋಧಿ ಹಿಟ್ಟು, ಸ್ವಲ್ಪ ಉಪ್ಪಿಟ್ಟು ರವೆ, ಎರಡು ಚಮಚ ಉಪ್ಪಿಟ್ಟು ಎರಡು ಚಮಚ ಉಪ್ಪಿಟ್ಟು ರವೆ, ಒಂದು ಕಪ್ನಷ್ಟು ಪುಟಾಣಿ ಹಿಟ್ಟು. ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು, ಆಮೇಲೆ ಮತ್ತೆ ನಾವು ಹಾಕ್ಕೊಳಕ್ಕೆ ಬರುತ್ತೆ, ಅದಕ್ಕೆ ನಾವು ಸ್ವಲ್ಪ ಹಾಕಬೇಕು ಉಪ್ಪು. ಇನ್ನು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಬೆಳಗಿನ ಹೊತ್ತು ನಾವು ಅಕ್ಕಿನ ಹಿಂದಿನ ದಿನ ನೆನೆ ಹಾಕಿಲ್ಲ ಅನ್ನೋ ಚಿಂತೆನೇ ಇರಲ್ಲ. ನೀವು ಬೆಳಗ್ಗೆ ಎದ್ದ ತಕ್ಷಣ ಪಟಾಪಟ್ ಹತ್ತು ನಿಮಿಷನೊಳಗೆ ರೆಡಿ ಮಾಡ್ಕೊಂಡು ಮಾಡ್ಬೋದು ಇದನ್ನು ದೋಸೆನ. ಇದನ್ನ ಸ್ವಲ್ಪ ನೀರು ಹಾಕಿ ಗಂಟಿಲ್ದಂಗೆ ಕಲಿಸ್ಕೋಬೇಕ್ರಿ. ಈಗ ಭಾಳ ಚೆನ್ನಾಗಿರುತ್ತೆ ರೀ ಇದು. ಜಾಸ್ತಿ ಗೋಧಿ ಹಿಟ್ಟು, ಮೈದಾ ಹಿಟ್ಟು ಅದೇನು ಬಳಸೋದೇ ಇಲ್ಲ ನಾವು. ಸ್ವಲ್ಪ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಜಾಸ್ತಿ ಬಳಸ್ತೀವಿ. ಸ್ವಲ್ಪ ಪುಟಾಣಿ ಹಿಟ್ಟು, ಸ್ವಲ್ಪ ಉಪ್ಪಿಟ್ಟು ರವೆ ಇವೆಲ್ಲ ಬಳಸಿ ಮಾಡೋದ್ರಿಂದ ಗರಿ ಗರಿಯಾಗಿ ಬರ್ತೈತಿ ದೋಸೆ ಮತ್ತು ಚೆನ್ನಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ, ಈ ಸಲ ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಇದಕ್ಕೆ ನಾನು ಐದು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಜೀರಿಗೆ ಇವೆಲ್ಲವನ್ನ ಮಿಕ್ಸಿಗೆ ಹಾಕಿ, ನಾನು ಮಿಕ್ಸಿ ಜಾಸ್ತಿ ಮಾಡಲ್ಲ, ನೀವು ಮಿಕ್ಸಿಗೆ ಹಾಕ್ತಿದ್ರೆ ಮಿಕ್ಸಿಗೆ ಹಾಕಿ. ನಾನು ಕಲ್ಲಿನಲ್ಲೇ ಸ್ವಲ್ಪ ಜಜ್ಕೊಂಡಿನಿ, ಜಜ್ಕೊಂಡು ಇದಕ್ಕೆ ಮಿಕ್ಸ್ ಮಾಡಿದ್ದೀನಿ. ನೋಡಿ, ಚೆನ್ನಾಗಿಸ್ಬೇಕು ಈ ಥರ. ಈಗ ನೋಡಿರಿ, ತವಾ ಕಾದಿದೆ ಹಂಚು. ಇದಕ್ಕೆ ನಾನು ಉಳ್ಳಾಗಡ್ಡಿಯಿಂದ ಎಣ್ಣೆ ಸವರ್ತಿದ್ದೇನೆ. ನಾನು ಬ್ರಷ್ ಎಲ್ಲ ಯೂಸ್ ಮಾಡೋದಿಲ್ಲ, ಯಾಕಂದ್ರೆ ನಾನು ಉಳ್ಳಾಗಡ್ಡಿ ಮಾಡೋದ್ರಿಂದ ದೋಸೆನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ನೀವು ಸಣ್ಣದು ಬೇಕಾದ್ರೆ ಸಣ್ಣದು, ದೊಡ್ಡದು ಬೇಕಾದ್ರೆ ದೊಡ್ಡದು, ನೀವು ಯಾವ ಗ್ಯಾಸ್ನಲ್ಲಿ ಮಾಡ್ಬೋದು. ಇದೇನು ದೋಸೆ ಇಲ್ಲ, ನೀವು ಗ್ಯಾಸ್ ಮೇಲೆ ಮಾಡ್ಬೋದು, ಒಲೆ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ನೋಡಿ, ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಮಾಡಿ.